ಇದು ನಮ್ಮ ಭೂಮಿ, ಯೂನಿವರ್ಸ್ ನಲ್ಲಿರುವ ನಮ್ಮ ಏಕೈಕ ಮನೆ. ಆದ್ರೆ ನಮ್ಮ ಭೂಮಿಯ ಒಂದು ಡಾರ್ಕ್ ಸೈಡ್ ಬಗ್ಗೆ ನಿಮ್ಗೆ ಗೊತ್ತಾ? ಭೂಮಿಯ ಈ ಫೋಟೋವನ್ನ ನೋಡಿ. ಮಗ, ಭೂಮಿ ಮೇಲೆ ಒಂದು ಕಾಂಟಿನೆಂಟ್ ಕೂಡ ಕಾಣ್ತಾ ಇಲ್ವಲ್ಲೋ? ಇದು ನಿಜವಾಗ್ಲೂ ಭೂಮಿಯ ಫೋಟೋನಾ ಅಥವಾ ವಿಜ್ಞಾನಿಗಳು ಭೂಮಿ ತರ ಕಾಣುವ ಯಾವ್ದಾದ್ರೂ ಹೊಸ ಗ್ರಹವನ್ನ ಕಂಡು ಹಿಡಿದಿದ್ದಾರ ಅಂತ ನೀವು ನನ್ನನ್ನ ಕೇಳ್ಬೋದು. ಅದಕ್ಕೆ ನಾನು ಕೊಡುವ ಉತ್ತರ ಹಂಡ್ರೆಡ್ ಪರ್ಸೆಂಟ್ ಇದು ಭೂಮಿಯ ಫೋಟೋನೇ. ನಾವು ಭೂಮಿಯ ಒಂದು ಸೈಡ್ ಫೋಟೋವನ್ನ ಮಾತ್ರ ನೋಡಿರ್ತೀವಿ, ಆದ್ರೆ ಭೂಮಿಯ ಇನ್ನೊಂದು ಸೈಡ್ ಫೋಟೋವನ್ನ ತುಂಬಾ ಕಡಿಮೆ ಜನ ನೋಡಿರ್ತಾರೆ. ಅದೇ ಈ ಫೋಟೋ. ಈ ಸಮುದ್ರದ ಪ್ರದೇಶವನ್ನ ಪೆಸಿಫಿಕ್ ಓಷನ್ ಅಂತ ಕರೀತಾರೆ. ಇದೇ ಪ್ರಪಂಚದ ಅತಿ ದೊಡ್ಡ ಸಮುದ್ರ. ನಮ್ಮ ಭೂಮಿಯ ಟೋಟಲ್ ತರ್ಟಿ ಪರ್ಸೆಂಟ್ ಏರಿಯಾವನ್ನ ಇದು ಹೋಲ್ಡ್ ಮಾಡುತ್ತೆ. ಇದರ ಟೋಟಲ್ ಏರಿಯಾ ಬಂದು ನೂರ ಅರವತ್ತೈದು ಪಾಯಿಂಟ್ ಎರಡು ಮಿಲಿಯನ್ ಸ್ಕ್ವೇರ್ ಕಿಲೋಮೀಟರ್ಸ್. ಅಂದ್ರೆ ಭೂಮಿ ಮೇಲಿರುವ ಏಳು ಕಾಂಟಿನೆಂಟ್ಸ್ ಏರಿಯಾಗಿಂತ ಹೆಚ್ಚು. ಅಷ್ಟೇ ಅಲ್ಲ ಗುರು, ನಮ್ಮ ಫ್ಯೂಚರ್ ಹೋಮಾದ ಮಂಗಳ ಗ್ರಹದ ಏರಿಯಾಗಿಂತ ಭೂಮಿ ಮೇಲಿರುವ ಈ ಪೆಸಿಫಿಕ್ ಓಷನೇ ದೊಡ್ಡದು. ಇಲ್ಲಿ ಎಲ್ಲರಿಗೂ ಬರುವ ಡೌಟ್ ಏನು ಅಂದ್ರೆ, ಇಷ್ಟು ದೊಡ್ಡ ಸಮುದ್ರದಲ್ಲಿ ಒಂದು ಕಾಂಟಿನೆಂಟ್ ಕೂಡ ಯಾಕೆ ಉಟ್ಕೊಂಡಿಲ್ಲ ಅಂತ. ಇವತ್ತಿನ ಈ ವಿಡಿಯೋದಲ್ಲಿ ಕೂಡ ನಾವು ಅದ್ರ ಬಗ್ಗೆನೇ ಡಿಸ್ಕಸ್ ಮಾಡೋಣ. ಈ ಟಾಪಿಕ್ ಬಗ್ಗೆ ವಿಡಿಯೋವನ್ನ ಮಾಡೋದಕ್ಕೆ ಕಾರಣ ನೀವೇ. ಹೌದು, ನಾನು ಸಮುದ್ರದ ಆಳ ಎಷ್ಟಿದೆ ಅಂತ ವಿಡಿಯೋ ಮಾಡಿದ್ದೆ. ಆ ವಿಡಿಯೋಗೆ ತುಂಬಾನೇ ಒಳ್ಳೆ ರೆಸ್ಪಾನ್ಸ್ ಬಂತು. ಜೊತೆಗೆ ಕಾಮೆಂಟ್ ನಲ್ಲಿ ತುಂಬಾ ಜನ ಸಮುದ್ರದ ಬಗ್ಗೆ ಇನ್ನೂ ಹೆಚ್ಚು ಇನ್ಫಾರ್ಮೇಶನ್ ಬೇಕು ಅಂತ ಕೇಳಿದ್ರು. ಅದಕ್ಕೆ ಈ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಸೊ ಮಿಸ್ ಮಾಡದೆ ಈ ವಿಡಿಯೋವನ್ನ ಎಂಡ್ ವರ್ಗೂ ನೋಡಿ. ಇನ್ನು ಹೆಚ್ಚು ತಡ ಮಾಡೋದು ಬೇಡ. Let's get start it. Video start ಮಾಡೋದಕ್ಕೂ ಮೊದಲು ನಿಮ್ಗೆಲ್ಲ ಒಂದು ಟ್ರಿಕ್ಕಿ ಕ್ವಶನ್ ಅನ್ನ ಕೇಳ್ತೀನಿ. ಆನ್ಸರ್ ಗೊತ್ತಿರೋರು ಕಾಮೆಂಟ್ ಮಾಡಿ. ಕ್ವಶನ್ ಮಾತ್ರ ತುಂಬಾ ಅಂದ್ರೆ ತುಂಬಾನೇ ಸಿಂಪಲ್ ಆಗಿರುತ್ತೆ, ಬಟ್ ನಿಮ್ಮಲ್ಲಿ ತುಂಬಾ ಜನರಿಗೆ ಆನ್ಸರ್ ಮಾಡೋಕೆ ಆಗೋದಿಲ್ಲ. ಕ್ವಶನ್ ಏನು ಅಂದ್ರೆ, ನನಗೆ ಆಹಾರ ಕೊಡಿ, ನನ್ನ ಶಕ್ತಿಯನ್ನ ಹೆಚ್ಚಿಸ್ಕೊಳ್ತೀನಿ, ಆದ್ರೆ ನನಗೆ ನೀರು ಮಾತ್ರ ಕೊಡ್ಬೇಡಿ, ಕೊಟ್ಟರೆ ನಾನು ಸತ್ತು ಹೋಗ್ತೀನಿ. ನಾನ್ ಯಾರು ಅಂತ ಗೊತ್ತಾ? ಗೊತ್ತಿದ್ರೆ ಕಾಮೆಂಟ್ ಮಾಡಿ. ನಿಮ್ಮಲ್ಲಿ ಯಾರಾದ್ರೂ ಸರಿಯಾದ ಆನ್ಸರ್ ಅನ್ನ ಕೊಟ್ರೆ ಅವರು ತುಂಬಾ ಬ್ರಿಲಿಯಂಟ್ ಅಂತ. ನಿಮ್ಗೆ ಆನ್ಸರ್ ಗೊತ್ತಿಲ್ಲ ಅಂದ್ರೆ ಈ ವಿಡಿಯೋದಲ್ಲಿ ಎಲ್ಲಾದ್ರೂ ಒಂದ್ ಕಡೆ ಆನ್ಸರ್ ಅನ್ನ ಕೊಡ್ತೀನಿ. ಇದು ನಮ್ಮ ವರ್ಲ್ಡ್ ಮ್ಯಾಪ್. ಇದನ್ನ ಗಮನವಿಟ್ಟು ನೋಡಿದ್ರೆ ಇಲ್ಲಿರುವ ಎಲ್ಲಾ ಕಾಂಟಿನೆಂಟ್ಸ್ ಕೂಡ ಒಂದು ಪಜಲ್ ರೀತಿ ಕಾಣ್ತಿದೆ ಅಲ್ವಾ? ಅಷ್ಟೇ ಅಲ್ಲ ಗುರು, ಇವೆಲ್ಲ ತುಂಬಾ ಸುಲಭವಾಗಿ ಒಂದಕ್ಕೊಂದು ಫಿಟ್ ಆಗಬಲ್ಲವು. ಈ ರೀತಿ ಯಾಕೆ ಆಗ್ತಿವೆ ಅಂದ್ರೆ, ಇನ್ನೂರು ಮಿಲಿಯನ್ ವರ್ಷಗಳ ಹಿಂದೆ ಇವೆಲ್ಲ ಒಂದೇ ಕಾಂಟಿನೆಂಟ್ ಆಗಿತ್ತು. ಆ ಕಾಂಟಿನೆಂಟ್ ಹೆಸರು ಪ್ಯಾಂಜಿಯಾ. ಅದರ ಟೋಟಲ್ ಏರಿಯಾ ಬಂದು ಇನ್ನೂರು ಮಿಲಿಯನ್ ಸ್ಕ್ವೇರ್ ಕಿಲೋಮೀಟರ್ಸ್. ಇದರ ಸುತ್ತಲೂ ಪ್ಯಾಂಥಲಸ ಅನ್ನೋ ಸಮುದ್ರವಿತ್ತು. ಆದ್ರೆ ಇನ್ನೂರು ಮಿಲಿಯನ್ ವರ್ಷಗಳ ಹಿಂದೆ ಟೆಕ್ಟೋನಿಕ್ ಪ್ಲೇಟ್ಸ್ ನ ಮೂವ್ಮೆಂಟ್ ಇಂದ ಈ ಅತಿ ದೊಡ್ಡ ಕಾಂಟಿನೆಂಟ್ ಒಡೆದು ಹೋಗಿ ಪ್ರೆಸೆಂಟ್ ಏಳು ಕಾಂಟಿನೆಂಟ್ಸ್ ಗಳಾಗಿ ಡಿವೈಡ್ ಆಗಿದೆ. ಇದನ್ನ ಸರಿಯಾಗಿ ನೆನ್ಪಿಟ್ಕೊಳ್ಳಿ, ಯಾಕಂದ್ರೆ ಪೆಸಿಫಿಕ್ ಸಮುದ್ರ ಖಾಲಿ ಇರುವುದಕ್ಕೆ ಇದು ಮುಖ್ಯವಾದ ಕಾರಣವಾಗುತ್ತೆ. ಅದು ಹೇಗೆ ಅಂತ ಮುಂದೆ ಹೇಳ್ತಾ ಹೋಗ್ತೀನಿ. ಈ ಪ್ಯಾಂಜಿಯಾ ಕಾಂಟಿನೆಂಟ್ ಮತ್ತು ಟೆಕ್ಟೋನಿಕ್ ಪ್ಲೇಟ್ಸ್ ನ ಮೂವ್ಮೆಂಟ್ ಬಗ್ಗೆ ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಮೊಟ್ಟ ಮೊದಲ ಬಾರಿಗೆ ಜರ್ಮನ್ ಸೈಂಟಿಸ್ಟ್ ಆದ ಆಲ್ಫ್ರೆಡ್ ವೆಗ್ನರ್ ಅವರು ಪ್ರಪಂಚಕ್ಕೆ ಪರಿಚಯಿಸ್ತಾರೆ. ಇದರ ಜೊತೆಗೆ ಕಾಂಟಿನೆಂಟಲ್ ಡ್ರಿಫ್ಟ್ ಹೆಸರಿನ ಒಂದು ಥಿಯರಿಯನ್ನ ಕೂಡ ಹೇಳ್ತಾರೆ. ಈ ಥಿಯರಿ ಪ್ರಕಾರ ಭೂಮಿ ಮೇಲಿರುವ ಎಲ್ಲಾ ಕಾಂಟಿನೆಂಟ್ಸ್ ಸಮಯ ಕಳೆದಂತೆ ಒಡೆದು ಡಿವೈಡ್ ಆಗ್ತವೆ. ಈ ರೀತಿ ಕೋಟ್ಯಾಂತರ ವರ್ಷಗಳ ನಂತರ ನಮ್ಮ ವರ್ಲ್ಡ್ ಮ್ಯಾಪ್ ಕಂಪ್ಲೀಟ್ ಆಗಿ ಬದಲಾಗುತ್ತೆ. ವಿಜ್ಞಾನಿಗಳ ಒಂದು ರಿಸರ್ಚ್ ಪ್ರಕಾರ ಭೂಮಿ ಹುಟ್ಟಿದಾಗಿನಿಂದಲೂ ಈ ರೀತಿ ಮೂರು ಬಾರಿ ಎಲ್ಲಾ ಕಾಂಟಿನೆಂಟ್ಸ್ ಒಡೆದು ಹೋಗಿ ಮತ್ತೆ ಒಂದಕ್ಕೊಂದು ಸೇರ್ಕೊಂಡಿವೆ. ಮುಂದೆ ಕೂಡ ಈ ಪ್ರೋಸೆಸ್ ಅನ್ನೋದು ನಡೆಯುತ್ತಲೇ ಇರುತ್ತೆ. ಈಗ ನಿಮ್ಗೆಲ್ಲ ಒಂದು ಡೌಟ್ ಬಂದಿರುತ್ತೆ, ಈ ಕಾಂಟಿನೆಂಟ್ಸ್ ಎಲ್ಲ ಹೇಗೆ ಮೂವ್ ಆಗ್ತವೆ ಅಂತ. ಇದಕ್ಕೆಲ್ಲ ಕಾರಣ ಭೂಮಿಯಲ್ಲಿರುವ ಟೆಕ್ಟೋನಿಕ್ ಪ್ಲೇಟ್ಸ್ ನ ಮೂವ್ಮೆಂಟ್ಸ್. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಟೆಕ್ಟೋನಿಕ್ ಪ್ಲೇಟ್ಸ್ ಡಿವೈಡ್ ಆಗೋದನ್ನ ಡೈವರ್ಷನ್ ಬೌಂಡರಿ ಅಂತ ಕರೀತಾರೆ. ಈ ರೀತಿ ಟೆಕ್ಟೋನಿಕ್ ಪ್ಲೇಟ್ಸ್ ಒಂದಕ್ಕೊಂದು ದೂರವಾದಂತೆ ಅವುಗಳ ಮಧ್ಯದಲ್ಲಿ ಒಂದು ಹೊಸ ಸಮುದ್ರ ಕ್ರಿಯೇಟ್ ಆಗುತ್ತೆ. ಈ ಪ್ರೋಸೆಸ್ ಇಂದಾನೆ ಇನ್ನೂರು ಮಿಲಿಯನ್ ವರ್ಷಗಳ ಹಿಂದೆ ಇದ್ದ ಪ್ಯಾಂಜಿಯಾ ಸೂಪರ್ ಕಾಂಟಿನೆಂಟ್ ಡಿವೈಡ್ ಆಗಿ present Indian Ocean, Atlantic Ocean, Pacific Ocean ರೀತಿಯ ಸಮುದ್ರಗಳು ಕ್ರಿಯೇಟ್ ಆಗಿವೆ. ಕೆಲವು ತಿಂಗಳ ಹಿಂದೆ ಬಂದ ನ್ಯೂಸ್ ನಲ್ಲಿ ಆಫ್ರಿಕನ್ ಕಾಂಟಿನೆಂಟ್ ಕೂಡ ಎರಡು ಭಾಗಗಳಾಗಿ ಡಿವೈಡ್ ಆಗಿ ಅವುಗಳ ಮಧ್ಯೆ ಇನ್ನೊಂದು ಹೊಸ ಸಮುದ್ರ ಕ್ರಿಯೇಟ್ ಆಗಲಿದೆ ಅಂತೆ. ಒಂದು ವೇಳೆ ಎರಡು ಟೆಕ್ಟೋನಿಕ್ ಪ್ಲೇಟ್ಸ್ ಒಂದಕ್ಕೊಂದು ಡಿಕ್ಕಿ ಹೊಡೆದ್ರೆ ಅದನ್ನ ಕನ್ವರ್ಜನ್ ಬೌಂಡರಿ ಅಂತ ಕರೆಯಲಾಗುತ್ತೆ. ಈ ಪ್ರೋಸೆಸ್ ಇಂದ ದೊಡ್ಡ ದೊಡ್ಡ ಬೆಟ್ಟಗಳು ಕ್ರಿಯೇಟ್ ಆಗ್ತವೆ. ಉದಾಹರಣೆಗೆ ನಾವೆಲ್ಲ ಸ್ಕೂಲ್ ನಲ್ಲಿ ಓದ್ಕೊಂಡಿರ್ತೀವಿ, ಭಾರತದ ಟೆಕ್ಟೋನಿಕ್ ಪ್ಲೇಟ್ಸ್ ನ ಮೂವ್ಮೆಂಟ್ ಇಂದ ಹಿಮಾಲಯ ಪರ್ವತಗಳು ಕ್ರಿಯೇಟ್ ಆಗಿವೆ ಅಂತ. ಈಗಲೂ ಕೂಡ ಭಾರತದ ಟೆಕ್ಟೋನಿಕ್ ಪ್ಲೇಟ್ಸ್ ನ ಮೂವ್ಮೆಂಟ್ ನಡೀತಾನೆ ಇದೆ. ಇದೇ ಕಾರಣದಿಂದ ಪ್ರತಿ ವರ್ಷ ಹಿಮಾಲಯ ಪರ್ವತದ ಎತ್ತರ ಎರಡು ಸೆಂಟಿಮೀಟರ್ ಬೆಳೀತಾ ಇದೆ. ಭಾರತದ ಟೆಕ್ಟೋನಿಕ್ ಪ್ಲೇಟ್ಸ್ ಅಂದ್ರೆ ಬರೀ ಭಾರತದ ಭೂಭಾಗವಲ್ಲ, ಇಂಡಿಯನ್ ಓಷನ್ ನ ಕೆಳಗಡೆ ಕೂಡ ಭಾರತದ ಟೆಕ್ಟೋನಿಕ್ ಪ್ಲೇಟ್ಸ್ ಇವೆ. ನಾರ್ಮಲ್ ಆಗಿ ನಾವು ಟೆಕ್ಟೋನಿಕ್ ಪ್ಲೇಟ್ಸ್ ಗುದ್ದಿಕೊಳ್ಳೋದನ್ನ ಸಮುದ್ರದಲ್ಲೇ ಹೆಚ್ಚಾಗಿ ನೋಡಬಹುದು. ಹಾಗೂ ಭೂಮಿಯಲ್ಲಿರುವ ಎಲ್ಲಾ ಟೆಕ್ಟಾನಿಕ್ ಪ್ಲೇಟ್ಸ್ ಕೂಡ ಸಮುದ್ರದಲ್ಲಿರುವ ಒಂದು ದೊಡ್ಡ ಟೆಕ್ಟಾನಿಕ್ ಪ್ಲೇಟ್ ಜೊತೆ ಡಿಕ್ಕಿ ಹೊಡೆಯುತ್ತೆ. ಅದೇ ಭೂಮಿ ಮೇಲಿನ ಅತಿ ದೊಡ್ಡ ಸಮುದ್ರವಾಗಿರುವ ಪೆಸಿಫಿಕ್ ಓಷನ್. ಆಲ್ಮೋಸ್ಟ್ ಭೂಮಿಯಲ್ಲಿರುವ ಎಲ್ಲಾ ಟೆಕ್ಟಾನಿಕ್ ಪ್ಲೇಟ್ಸ್ ಕೂಡ ಪೆಸಿಫಿಕ್ ಓಷನ್ ಅಲ್ಲಿರುವ ಟೆಕ್ಟಾನಿಕ್ ಪ್ಲೇಟ್ಸ್ ಜೊತೆ ಡಿಕ್ಕಿ ಹೊಡೆಯುವುದರಿಂದ ಈ ಪೆಸಿಫಿಕ್ ಓಷನ್ ನ ಸುತ್ತಲೂ ಒಂದು ಬಾರಿಯ ರೀತಿ ಕಾಣುವ ವಾಲ್ಕನೋಸ್ ಮತ್ತು ಬೆಟ್ಟಗಳು ಕ್ರಿಯೇಟ್ ಆಗಿವೆ. ವಿಜ್ಞಾನಿಗಳು ಅದನ್ನ the rings of fire ಅಂತ ಕೂಡ ಕರೀತಾರೆ. ನೀವು ಮ್ಯಾಪ್ ಅನ್ನ ಗಮನವಿಟ್ಟು ನೋಡಿದ್ರೆ ನಿಮ್ಗೆ ಕ್ಲಿಯರ್ ಆಗಿ ಅರ್ಥವಾಗುತ್ತೆ. ಭೂಮಿ ಮೇಲೆ ನಡೆಯುವ ಎಪ್ಪತ್ತೈದು ಪರ್ಸೆಂಟ್ ನಷ್ಟು ಜ್ವಾಲಾಮುಖಿ ಸ್ಫೋಟಗಳು ಈ ರಿಂಗ್ಸ್ ಆಫ್ ಫೈರ್ ನಲ್ಲೇ ನಡೆಯುತ್ತೆ. ಅಷ್ಟೇ ಅಲ್ಲ ಗುರು, ಭೂಮಿಯಲ್ಲಿ ಬರುವ ನೈಂಟಿ ಪರ್ಸೆಂಟ್ ನಷ್ಟು ಭೂಕಂಪಗಳು ಕೂಡ ಇದೇ ರಿಂಗ್ಸ್ ನಲ್ಲಿ ನಡೆಯುತ್ತೆ. ಜಪಾನ್ ಕೂಡ ಇದೇ ರಿಂಗ್ಸ್ ಆಫ್ ಫೈರ್ ನಲ್ಲಿ ಇರೋದು. ಇದೇ ಕಾರಣಕ್ಕೆ ಜಪಾನ್ ನಲ್ಲಿ ಹೆಚ್ಚು ಭೂಕಂಪಗಳು ಕಾಣಿಸ್ಕೊಳ್ತವೆ. ಜಪಾನ್ ನಲ್ಲಿ ಯಾಕೆ ಹೆಚ್ಚು ಭೂಕಂಪಗಳು ಬರ್ತವೆ ಅನ್ನೋ ಪ್ರಶ್ನೆಗೆ ಕೂಡ ಈ ವಿಡಿಯೋದಲ್ಲಿ ಉತ್ತರ ಸಿಕ್ತು ಅನ್ಕೊಳ್ತೀನಿ. ಪೆಸಿಫಿಕ್ ಓಷನ್ ಅಲ್ಲಿ ಯಾವುದೇ ದೊಡ್ಡ ಐಲ್ಯಾಂಡ್ ಇಲ್ಲದೆ ಇರೋದಕ್ಕೆ ಈ ರಿಂಗ್ಸ್ ಆಫ್ ಫೈರ್ ಕೂಡ ಒಂದು ಕಾರಣ. ಅದು ಹೇಗೆ ಅಂತ ನೋಡೋಣ ಬನ್ನಿ. ಈ ಮ್ಯಾಪ್ ಅನ್ನ ಗಮನವಿಟ್ಟು ನೋಡಿ. ಪೆಸಿಫಿಕ್ ಓಷನ್ ಅಲ್ಲಿರುವ ನೀರನ್ನ ರಿಮೂವ್ ಮಾಡಿ ನೋಡಿದ್ರೆ ಭೂಮಿಯ ಅತ್ಯಂತ ದೊಡ್ಡ ಟೆಕ್ಟಾನಿಕ್ ಪ್ಲೇಟ್ ಅನ್ನೋದು ಕಾಣುತ್ತೆ. ಈ ಟೆಕ್ಟಾನಿಕ್ ಪ್ಲೇಟ್ಗೆ ವಿಜ್ಞಾನಿಗಳು ಪೆಸಿಫಿಕ್ ಟೆಕ್ಟಾನಿಕ್ ಅನ್ನುವ ಹೆಸರನ್ನ ಇಟ್ಟಿದ್ದಾರೆ. ಹೆಚ್ಚು ಕಡಿಮೆ ಇದು ನೂರ ಮೂರು ಮಿಲಿಯನ್ ಸ್ಕ್ವೇರ್ ಕಿಲೋಮೀಟರ್ ಅಷ್ಟು ದೊಡ್ಡದಾಗಿದೆ. ನಿಮ್ಗೆ ಅರ್ಥವಾಗುವುದಕ್ಕೆ ಒಂದು ಕಂಪ್ಯಾರಿಸನ್ ಮಾಡಿ ತೋರಿಸ್ತೀನಿ ನೋಡಿ. ನಮ್ಮ ಇಂಡಿಯಾ, ಅಫ್ಘಾನಿಸ್ತಾನ್, ಭೂತಾನ್, ನೇಪಾಳ್, ಪಾಕಿಸ್ತಾನ್, ಬಾಂಗ್ಲಾದೇಶ್ ಮತ್ತು ಶ್ರೀಲಂಕಾವನ್ನ ಸೇರಿಸಿದಾಗ ಎಷ್ಟು ಏರಿಯಾ ಬರುತ್ತೋ ಅದಕ್ಕಿಂತ ಇಪ್ಪತ್ತು ಪಟ್ಟು ಹೆಚ್ಚು ದೊಡ್ಡದಾಗಿದೆ. ಅಂದ್ರೆ ಚಂದ್ರನ ಏರಿಯಾಗಿಂತ ಆಲ್ಮೋಸ್ಟ್ ಮೂರು ಪಟ್ಟು ದೊಡ್ಡದಾಗಿದೆ. ಆದ್ರೆ ಈ ಟೆಕ್ಟೋನಿಕ್ ಪ್ಲೇಟ್ಸ್ ಸಮುದ್ರದಲ್ಲಿ ಮುಳುಗಿ ಹೋಗಿರೋದ್ರಿಂದ ನಮ್ಗೆ ಕಾಣಿಸುವುದಿಲ್ಲ. ಆದ್ರೆ ಈ ಟೆಕ್ಟೋನಿಕ್ ಪ್ಲೇಟ್ಸ್ ಇನ್ನೊಂದು ಟೆಕ್ಟೋನಿಕ್ ಪ್ಲೇಟ್ ಜೊತೆ ಡಿಕ್ಕಿ ಹೊಡೆಯುವ ಪ್ರದೇಶವನ್ನ ನಾವು ನೋಡಬಹುದು. ಯಾಕಂದ್ರೆ ಒಂದಕ್ಕೊಂದು ಡಿಕ್ಕಿ ಹೊಡೆಯೋದ್ರಿಂದ ಆ ಪ್ರದೇಶದಲ್ಲಿ ದೊಡ್ಡ ದೊಡ್ಡ ಬೆಟ್ಟಗಳು ಮತ್ತು ವಾಲ್ಕನೋಸ್ ಕ್ರಿಯೇಟ್ ಆಗಿರ್ತವೆ. ಅದೇ ರಿಂಗ್ಸ್ ಆಫ್ ಫೈರ್. ಈ ಟೆಕ್ಟೋನಿಕ್ ಪ್ಲೇಟ್ಸ್ ನ ಮೂವ್ಮೆಂಟ್ ಅನ್ನೋದು ಎಂದಿಗೂ ನಿಲ್ಲೋದಿಲ್ಲ. ವಿಜ್ಞಾನಿಗಳ ಪ್ರಕಾರ ಕೆಲವು ಕೋಟ್ಯಾಂತರ ವರ್ಷಗಳ ನಂತರ ಮತ್ತೆ ಎಲ್ಲಾ ಕಾಂಟಿನೆಂಟ್ಸ್ ಕೂಡ ಒಟ್ಟಾಗಿ ಸೇರಿಕೊಳ್ತವೆ. ಇದರಿಂದ ಫ್ಯೂಚರ್ ನಲ್ಲಿ ಮತ್ತೆ ಪ್ಯಾಂಜಿಯಾ ರೀತಿಯ ಒಂದು ಸೂಪರ್ ಕಾಂಟಿನೆಂಟ್ ಕ್ರಿಯೇಟ್ ಆಗುತ್ತೆ. ಅದನ್ನ ವಿಜ್ಞಾನಿಗಳು ಪ್ಯಾಂಜಿಯಾ ಪ್ರಾಕ್ಸಿಮಾ ಅಂತ ಕರೀತಾರೆ. ಈ ಪೆಸಿಫಿಕ್ ಓಷನ್ ಅಲ್ಲಿ ಯಾವುದೇ ದೊಡ್ಡ ಐಲ್ಯಾಂಡ್ ಇಲ್ಲ ಅಂತ ಮಾತ್ರಕ್ಕೆ ಈ ಓಷನ್ ಅಲ್ಲಿ ಐಲ್ಯಾಂಡ್ ಗಳೇ ಇಲ್ಲ ಅಂತ ಅಲ್ಲ. ಬೇರೆ ಸಮುದ್ರಗಳಿಗೆ ಹೋಲಿಸಿದ್ರೆ ಈ ಪೆಸಿಫಿಕ್ ಸಮುದ್ರದಲ್ಲಿ ಹೆಚ್ಚು ಅಂದ್ರೆ ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಚಿಕ್ಕ ಚಿಕ್ಕ ಐಲ್ಯಾಂಡ್ ಗಳಿವೆ. ಮೋಸ್ಟ್ಲಿ ಎಲ್ಲಾ ಐಲ್ಯಾಂಡ್ಗಳು ಪೆಸಿಫಿಕ್ ಸಮುದ್ರದಲ್ಲಿರುವ ವಾಲ್ಕನೋ ಸ್ಫೋಟದಿಂದ ಕ್ರಿಯೇಟ್ ಆಗಿವೆ. ಇಂತಹ ಐಲ್ಯಾಂಡ್ಗಳಲ್ಲಿ ಮನುಷ್ಯ ಜೀವನ ಮಾಡೋದು ತುಂಬಾ ಅಂದ್ರೆ ತುಂಬಾನೇ ಕಷ್ಟ. ಅಷ್ಟೇ ಅಲ್ಲ, ಇದರಲ್ಲಿರೋ ತುಂಬಾ ಐಲ್ಯಾಂಡ್ಗಳಲ್ಲಿ ಈಗಿನವರೆಗೂ ಒಬ್ಬ ಮನುಷ್ಯ ಕೂಡ ಹೋಗಿಲ್ಲ. ಜೊತೆಗೆ ಇವು ತುಂಬಾನೇ ಚಿಕ್ಕ ಐಲ್ಯಾಂಡ್ಗಳಾಗಿರೋದ್ರಿಂದ ವರ್ಲ್ಡ್ ಮ್ಯಾಪ್ ನಲ್ಲಿ ಇವು ಕಾಣುವುದಿಲ್ಲ ಅಷ್ಟೇ. ಇದರಿಂದ ಪೆಸಿಫಿಕ್ ಓಷನ್ ಅಲ್ಲಿ ಬರೀ ನೀರು ಮಾತ್ರವೇ ಕಾಣುತ್ತೆ. I hope ನಿಮ್ಗೆ ಈ ಇನ್ಫಾರ್ಮೇಶನ್ ಇಷ್ಟ ಆಯ್ತು ಅಂತ ಅನ್ಕೊಳ್ತೀನಿ. ಇಷ್ಟವಾಯ್ತು ಅಂದ್ರೆ ತಪ್ಪದೆ ಒಂದು ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಈ ವಿಡಿಯೋವನ್ನ ಶೇರ್ ಮಾಡಿ. ವಿಡಿಯೋ ಸ್ಟಾರ್ಟಿಂಗ್ ನಲ್ಲಿ ನಿಮ್ಗೆಲ್ಲ ಒಂದು ಟ್ರಿಕ್ಕಿ ಕ್ವಶನ್ ಅನ್ನ ಕೇಳಿದ್ದೆ. ಅದಕ್ಕೆ ಆನ್ಸರ್ ಬಂದು ಬೆಂಕಿ. ಯಾಕಂದ್ರೆ ನೀವೇ ಥಿಂಕ್ ಮಾಡಿ, ಬೆಂಕಿಯಲ್ಲಿ ನೀವು ಯಾವ ಮೆಟೀರಿಯಲ್ ಆದ್ರೂ ಹಾಕಿ ಅದರಿಂದ ಬೆಂಕಿ ಹೆಚ್ಚಾಗಿ ಉರಿಯುತ್ತೆ. ಅದೇ ನೀರು ಹಾಕಿದ್ರೆ ಕತಂ. ಜೆನ್ಯೂನ್ ಆಗಿ ಕಾಮೆಂಟ್ ಮಾಡಿ ನಿಮ್ಮಲ್ಲಿ ಎಷ್ಟು ಜನ ಸರಿಯಾದ ಉತ್ತರವನ್ನ ಕಾಮೆಂಟ್ ಮಾಡಿದ್ದೀರಾ ಅಂತ. So that was the info my dear thinkers. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.